ಎಲ್ರಿಗೂ ನಮಸ್ಕಾರ. ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೇನೆ ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೇಲೂ ಕೂಡ ನಾವು ಫ್ರಿಡ್ಜ್ ನ ಬಳಸ್ತಾ ಇರ್ತೀವಿ, ರೆಫ್ರಿಜರೇಟರ್ ಫ್ರಿಡ್ಜ್ ಗಳನ್ನ ಬಳಸ್ತಾ ಇರ್ತೀವಿ. ಸೊ ಫ್ರಿಡ್ಜ್ ಬಗ್ಗೆ ಒಂದಿಷ್ಟು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಫ್ರಿಡ್ಜ್ ನ ನಾವು ಸರಿಯಾದ ಕ್ರಮಗಳಲ್ಲಿ ಬಳಸ್ತಾ ಇದೀವ, ಮತ್ತೆ ಅದನ್ನ ಇಟ್ಟಿರೋ ಜಾಗ ಸರಿ ಇದೆಯಾ, ಇದಿಷ್ಟನ್ನು ಕೂಡ ನಾವೆಲ್ಲರೂ ಕೂಡ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಫ್ರಿಡ್ಜ್ ರೀಸೆಂಟ್ ಆಗಿ ಕೂಡ ಬೆಂಗಳೂರಲ್ಲಿ ಒಂದು ಬ್ಲಾಸ್ಟ್ ಆಯ್ತು. ಸೊ ತಮಿಳ್ನಾಡಲ್ಲೂ ಕೂಡ ಒಂದು ಬ್ಲಾಸ್ಟ್ ಆಗಿತ್ತು, ತುಂಬಾನೇ ಹಾನಿ ಆಗಿತ್ತು, ಸ್ವಲ್ಪ ಜನಕ್ಕೆ ಏಟಾಗಿತ್ತು. ಸದ್ಯಕ್ಕೆ ಏನು ಅಷ್ಟೊಂದು ಸಾವು ನೋವುಗಳು ಸಂಭವಿಸಿರ್ಲಿಲ್ಲ ಆಕ್ಚುಲಿ. ಆದ್ರೆ ಸುಮಾರು ಆ ಕೊಠಡಿನ ಒಂದು ಬಾಂಬ್ ಬ್ಲಾಸ್ಟ್ ಆದ್ರೆ ಹೇಗೆ ಒಂದು ಹಾನಿ ಆಗುತ್ತೋ ಅಷ್ಟೊಂದು ಮಟ್ಟಿಗೆ ಬ್ಲಾಸ್ಟ್ ಆಗಿತ್ತು. ಸೊ ಫ್ರಿಡ್ಜ್ ಕೂಡ ನಾವ್ ಹೇಗೆ ಗ್ಯಾಸ್ ಬ್ಲಾಸ್ಟ್ ಆದ್ರೆ ಆಗುತ್ತೋ ಅದೇ ತರ ಫ್ರಿಡ್ಜ್ ಕೂಡ ಬ್ಲಾಸ್ಟ್ ಆಗುತ್ತೆ. ಹಾಗೇನೆ ನೀವು ಗ್ಯಾಸ್ ಗೀಸರ್ಗಳು ಬ್ಲಾಸ್ಟ್ ಆಗೋದಾಗ್ಬೋದು, ಮತ್ತೆ ಅದರಿಂದ ತೊಂದರೆಗಳಾಗಿರೋದನ್ನ ನೀವು ಕೂಡ ನೋಡಿದ್ರ.
ಇದು ರೀಸೆಂಟ್ ಆಗಿ ಹಾವೇರಿಲಿ ಬ್ಲಾಸ್ಟ್ ಆದಂತದ್ದು ನೋಡಿ. ಇದು ಅಷ್ಟು ಎಲ್ಲ ಫುಲ್ ಛಿದ್ರ ವಿಚಿತ್ರ ಆಗ್ಬಿಟ್ಟಿತ್ತು. ಆ ಕೊಠಡಿನೇ ಫುಲ್ ಎಲ್ಲ ಬ್ಲಾಸ್ಟ್ ಆಗಿತ್ತು ನೋಡಿ. ಇದು ಬಾಂಬ್ ಸಿಡಿದ್ರೆ ಹೇಗಾಗುತ್ತೋ ಆ ತರ ಆಗಿದೆ ನೋಡಿ ಇಲ್ಲಿ.
ಫ್ರಿಡ್ಜ್ ಕೂಡ ಅಷ್ಟೇನೆ, ಅದರಿಂದ ಎಷ್ಟು ಅನುಕೂಲ ಇದೆಯೋ ನಮ್ಗೆ ಕೆಲವೊಂದ್ಸತಿ ಅದು ಅನನುಕೂಲ ಕೂಡ ಇರುತ್ತೆ. ನಾವು ಅದರಿಂದ ಎಷ್ಟು ಅನುಕೂಲ ತಗೊಳ್ತೀವೋ ಹಾಗೆ ಅದನ್ನ ಸರ್ವಿಸ್ ಮಾಡ್ಸೋದಾಗಿರ್ಬೋದು, ಮೇಂಟೈನ್ ಮಾಡೋದಾಗಿರ್ಬೋದು, ಅದ್ರ ಇಟ್ಟಿರೋ ಕ್ರಮಗಳಾಗಿರ್ಬೋದು, ಇದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಸರಿಯಾದ ಕ್ರಮಗಳಲ್ಲಿ ಯಾರು ಇಟ್ಟಿದ್ರು ಅವ್ರಿಗೇನು ತೊಂದರೆ ಆಗೋದಿಲ್ಲ. ಬಟ್ ಯಾರ್ಯಾರು ಸರಿಯಾದ ಕ್ರಮಗಳಲ್ಲಿ ಅದನ್ನ ಇಟ್ಟಿಲ್ಲ ಮತ್ತೆ ಅದನ್ನ ನೋಡ್ಕೊಳ್ತಾ ಇಲ್ಲ ಅಂದ್ರೆ ದಯವಿಟ್ಟು ನಾನು ಒಂದಿಷ್ಟು ಮಾಹಿತಿನ ನಾನು ತಿಳ್ಕೊಂಡಿರೋ ಮಟ್ಟಕ್ಕೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ಫ್ರಿಡ್ಜ್ ನ ರೆಫ್ರಿಜರೇಟರ್ ಫ್ರಿಡ್ಜ್ ನ ನೀವು ಇಡ್ಬೇಕಾದ್ರೆ ಗೋಡೆಗೆ ತಾಕದಂಗೆ ಇಡಬೇಡಿ. ಯಾವಾಗ್ಲೂ ಕೂಡ ಫ್ರಿಡ್ಜ್ ಗೋಡೆಗೆ ತಾಕುವಾಗಿರ್ಬಾರ್ದು, ಒಂದ ಸ್ವಲ್ಪ ಗ್ಯಾಪ್ ಇರಬೇಕು.
ನೋಡಿ, ಈ ಇಮೇಜ್ ಅಲ್ಲಿ ನಿಮ್ಗೆ ಒಂದ್ ಸೆಂಟಿಮೀಟರ್ ನಾವು ಎಷ್ಟು ಡಿಸ್ಟೆನ್ಸ್ ಇರ್ಬೇಕಂತ ತೋರಿಸಿದ್ವಿ ನೋಡಿ
ಸ್ನೇಹಿತರೆ. ಹಾಗೇನೆ ಕೆಲವೊಂದು ಫ್ರಿಡ್ಜ್ ಗಳಲ್ಲಿ ತುಂಬಾನೇ ಹೀಟ್ ಆಗ್ತಾ ಇರುತ್ತೆ. ಸೊ ಲೋಡ್ ಜಾಸ್ತಿ ಆಗ್ತಿದಂಗೆ ಅದು ಹೀಟ್ ಆಗ್ತಾ ಇರುತ್ತೆ.
ಸ್ನೇಹಿತರೆ. ಇದನ್ನೇ ಫ್ರಿಡ್ಜ್ ಕಂಪ್ರೆಸರ್. ಸೊ ಕಂಪ್ರೆಸರ್ ಅಲ್ಲೇ ನಿಮ್ಗೆ ಹೀಟ್ ಆಗೋದು. ಇದು ಚೆನ್ನಾಗಿದ್ರೆ ನಿಮ್ಗೆ ಫ್ರಿಡ್ಜ್ ಏನು ಸಮಸ್ಯೆ ಬರೋದಿಲ್ಲ. ಈ ಕಂಪ್ರೆಸರ್ ಯಾವಾಗ ಹೀಟ್ ಆಗುತ್ತೋ ಅವಾಗ ನಿಮ್ಗೆ ಖಂಡಿತ ಬ್ಲಾಸ್ಟ್ ಆಗೋದು. ಇದರಿಂದನೇ ಗ್ಯಾಸ್ ಟೈಪ್ ರಿಲೀಸ್ ಆಗಿ ನಿಮ್ಗೆ ಬ್ಲಾಸ್ಟ್ ಆಗುತ್ತೆ.
ತುಂಬಾ ಹೀಟ್ ಆಗ್ತಾ ಇದೆ ಅಂದ್ರೆ ದಯಮಾಡಿ ಸರ್ವಿಸ್ ಸೆಂಟರ್ಗೆ ಒಂದ್ಸರಿ ತೋರಿಸಿ. ಯಾಕೆ ಅಂದ್ರೆ ಅನಾಹುತಗಳಾದಾಗ ತುಂಬಾನೇ ಹಾನಿ ಆಗುತ್ತೆ. ಅದ್ರ ಜೊತೆಗೆ ನಾವು ಯಾರಾದ್ರೂ ಇದ್ರೂ ಕೂಡ ನಮ್ಗೂ ಕೂಡ ಹಾನಿ ಆಗುತ್ತೆ. ಹಾಗಾಗಿ ಒಂದ್ 500 ಆಗ್ಬೋದು, 1000 ಆಗ್ಬೋದು, ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿ ಸರ್ವಿಸ್ ಮಾಡ್ಸೋದನ್ನ ನಿಲ್ಲಿಸಬೇಡಿ. ದಯವಿಟ್ಟು ಯಾರ್ಯಾರು ಟೆಕ್ನಿಷಿಯನ್ಸ್ ಇರ್ತಾರೆ ಆ ಸಂಬಂಧಿಸಿದಂತೆ ಅವ್ರನ್ನ ಕರೆಸಿ ನೀವು ಸರ್ವಿಸ್ ನ ಮಾಡಿಸ್ಕೊಳ್ಳಿ. ಫ್ರಿಡ್ಜ್ ಈಗ ನಮ್ ಬೈಕ್ಗಳಾಗ್ಬೋದು, ಗಾಡಿ ರನ್ ಆಗ್ತಾ ಇತ್ತಂದ್ರೆ ಎಷ್ಟು ಸಾವಿರ ಕಿಲೋಮೀಟರ್ ಒಂದ್ಸತಿ ನಾವು ಸರ್ವಿಸ್ ನ ಮಾಡ್ತೇವೆ, ಆಯಿಲ್ ನ ಚೇಂಜ್ ಮಾಡ್ತೇವೆ. ಬಟ್ ಫ್ರಿಡ್ಜ್ ಆಗ್ಬೋದು, ಯಾವ್ದೇ ನಾವು ಯೂಸ್ ಮಾಡ್ತಿರ್ತೀವಿ ಅದನ್ನ ಯಾರು ಕೂಡ ನಾವು ಸರ್ವಿಸ್ ನ ಮಾಡ್ಸೋದಿಲ್ಲ. ಎಲ್ಲರೂ ಕೂಡ ಅದು ಕಾಮನ್ ಆಗಿದೆ. ಏನಾದ್ರು ಪ್ರಾಬ್ಲಮ್ ಆದ್ರೆ ಮಾತ್ರ ನಾವು ಕಾಲ್ ಮಾಡ್ತೀವಿ ಅವ್ರಿಗೆ, ಬನ್ನಿ ಸರ್ವಿಸ್ ಮಾಡ್ಕೊಡಿ ಅಂತ. ಅಲ್ಲಿವರೆಗೂ ಚೆಕ್ ಮಾಡಿಸೋದಿಲ್ಲ. ನಾನು ಹೊಸ್ದಾಗಿ ತಕೊಂಡ್ರವ್ರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆಲ್ಮೋಸ್ಟ್ ನಿಮ್ಗೆ ಎಷ್ಟು ವಾರಂಟಿ ಕೊಟ್ಟಿರುತ್ತೆ, 2 ವರ್ಷ 3 ವರ್ಷ, ಅಷ್ಟರವರೆಗೆ ಅದು ಸದ್ಯಕ್ಕೆ ಸಮಸ್ಯೆ ಬರೋದಿಲ್ಲ. ಯಾರ್ಯಾರು ಹಳೆ ಫ್ರಿಡ್ಜ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಗೆ ಏನಾದ್ರು ಆ ತರ ಡೌಟ್ ಬಂತು ಅಥವಾ ತುಂಬಾ ಹೀಟ್ ಆಗ್ತಾ ಇದೆ ಅಂದಾಗ ಆ ಟೆಕ್ನಿಷಿಯನ್ಸ್ ನ ಕರೆಸಿ. ಏನು ನಿಮ್ಗೆ ಏನಂತಂದ್ರೆ ಟೆಕ್ನಿಷಿಯನ್ಸ್ ಬಂದವರು ಕೂಡ ಕೆಲವೊಬ್ರು, ಎಲ್ರು ಹಂಗ್ ಮಾಡೋದಿಲ್ಲ, ಅದೋಗಿದೆ ಇದೋಗಿದೆ ಅಂತೇಳಿ ಸಾವಿರಗಟ್ಟಲೆ ಬಿಲ್ ನ ಮಾಡ್ಬಿಡ್ತಾರೆ. ಸೊ ಆ ಉದ್ದೇಶಕ್ಕೆ ಕೆಲವೊಬ್ರು ಎದುರ್ಕೊಳ್ತಾರೆ. ಬಂದ್ರು ಫ್ರಿಡ್ಜ್ ಚೆಕ್ ಮಾಡಿದ್ರು ಅಂದ ತಕ್ಷಣ ಇಷ್ಟು 2000 3000 ಕೊಡಿ, 5000 ಕೊಡಿ, ಇದೋಗಿತ್ತೆ ಹಾಕ್ಬೇಕು, ಆತರ ಕೆಲವೊಬ್ರು ಮಾಡ್ತಾರೆ. ಬಟ್ ನೀವು ಕಂಪ್ನಿಯವರಿಗೆ ಕಾಲ್ ಮಾಡಿ ನೀವು ಕರೆಸ್ಕೊಂಡ್ರೆ ಏನ್ ಸರ್ವಿಸ್ ಚಾರ್ಜ್ ಇದೆ ಆ ಸರ್ವಿಸ್ ಚಾರ್ಜ್ ಮಾತ್ರನೇ ತಗೊಳ್ತಾರೆ. ಏನು ಸ್ಪೇರ್ಗಳು ಹೋಗಿದೆ ಅಂತೇಳಿ ಚೇಂಜ್ ಮಾಡೋದಿಲ್ಲ. ಯಾಕೆಂದ್ರೆ ಹಾನಿಗೊಳಗಾದಾಗ ತುಂಬಾನೇ ಲಕ್ಷಗಟ್ಟಲೆ ಹಾಳಾಗ್ಬೋದು, ಮತ್ತೆ ನಮ್ಗಳಿಗೆ ಹಾನಿ ಆಗ್ಬೋದು. ಆ ದೃಷ್ಟಿಯಿಂದ 1000, 1000, 2000 ಅಥವಾ 500ಕ್ಕೆ ಕೆಲವೊಂದು ಸರ್ವಿಸ್ಗಳು ಚೆಕ್ಅಪ್ ಆಗುತ್ತೆ. ಒಂದ್ಸಾರಿ ಹಳೆ ಫ್ರಿಡ್ಜ್ಗಳು ಯಾರು ಯೂಸ್ ಮಾಡ್ತೀರಾ ಕರೆಸಿ ನೀವು ಟೆಕ್ನಿಷಿಯನ್ಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ, ಓವರ್ ಹೀಟ್ ಆಗ್ತಿದೆ ಚೆಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಾನು ನಿಮ್ಗೆ ಇನ್ನೊಂದು ಮಾಹಿತಿನ ಕೊಡ್ತೇನೆ ಸ್ನೇಹಿತರೆ. ಮತ್ತೆ ನಿಮ್ಗೆ ಕೆಲವೊಂದು ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಫೈರ್ ಫೈಂಡರ್ ಮತ್ತೆ ಫೈರ್ ಅಲಾರಾಮ್ ಅಂತೇಳಿ ಆನ್ಲೈನ್ ಎಲ್ಲ ಸಿಗುತ್ತೆ. ನೀವು ಮೊಬೈಲ್ ಕೂಡ ನೀವು ಆನ್ಲೈನ್ ಸರ್ಚ್ ಮಾಡಿ ತರಿಸ್ಕೋಬಹುದು. ಸೊ ಅದು ಕೂಡ ಕಡಿಮೆ ಬೆಲೆಗೆ ಸಿಗುತ್ತೆ, ತುಂಬಾ ಏನ್ ಜಾಸ್ತಿ ಇರೋದಿಲ್ಲ. ಸೊ ಅದನ್ನು ಕೂಡ ಕೆಲವೊಬ್ರು ತರಿಸಿ ಇಟ್ಕೊ ಅಂತಂದ್ರೆ ನಿಮ್ದೇನಾದ್ರೂ ತುಂಬಾ ಹೀಟ್ ಆಗಿ ಅಥವಾ ಸಮಸ್ಯೆ ಆಗ್ತಾ ಇದೆ, ಫೈರ್ ಬರೋ ತರ ಆಗ್ತಿದೆ ಅಂದ್ರೆ ಅದು ಅಲಾರಾಮ್ ಬಿಡ್ಕೊಳ್ಳುತ್ತೆ. ಸೊ ಅದನ್ನು ಕೂಡ ತಂದು ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಎಷ್ಟೆಷ್ಟೋ ಖರ್ಚು ಮಾಡ್ಬಿಡ್ತೀವಿ, ಅದಕ್ಕೇನಿಲ್ಲ ನಿಮಗೆ 1000, 1000, 1500, 2000ಕ್ಕೆಲ್ಲ ಸಿಗುತ್ತೆ. ಬಟ್ 500 ರೂಪಾಯಿಂದನೇ ಶುರುವಾಗುತ್ತೆ. ಅದು ನಿಮ್ಗೆ ಏನಾದ್ರು ಸ್ಮೋಕ್ ಅಥವಾ ಫೈರ್ ಆಗ್ತಾ ಇದೆ ಅಂತಂದಾಗ ಅಲಾರಾಮ್ ನ ಬಡ್ಕೊಳ್ಳುತ್ತೆ. ಸೊ ಎಚ್ಚರಿಕೆಯನ್ನ ಕೊಡುತ್ತೆ ನಮ್ಗೆ. ಅದನ್ನು ಕೂಡ ನಾವು ತಂದು ಬಳಸ್ಕೋಬಹುದು. ಸೊ ಇದಿಷ್ಟು ಫ್ರಿಡ್ಜ್ ಗಳನ್ನ ನಾವ್ ಯಾರು ಬಳಸ್ತಾ ಇದೀವಿ, ಇದನ್ನ ಮುನ್ನೆಚ್ಚರಿಕಾ ಕ್ರಮಗಳಾಗಿ ಇದನ್ನೆಲ್ಲನೂ ಬಳಸ್ಕೋಬೇಕಾಗತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ಒಂದಷ್ಟು ಪಾಯಿಂಟ್ ಗಳನ್ನ ಹೇಳ್ತಾ ಬಂದಿದ್ದೀನಿ. ಮೊದಲನೇದಾಗಿ ನಿಮ್ಗೆ ಒಂದ್ ಫ್ರಿಡ್ಜ್ ನ ಇಟ್ಟಿರ್ತೀರಾ. ಸೊ ಅದನ್ನ ಅದು ಡಿಸ್ಟೆನ್ಸ್ ನಾವು ಗೋಡೆಗೆ ತಾಕದಂಗೆ ಇಡಬಾರ್ದು, ಆ ಡಿಸ್ಟೆನ್ಸ್ ಸ್ವಲ್ಪ ಗ್ಯಾಪ್ ಕೊಟ್ಟು ಇಡ್ಬೇಕಾಗತ್ತೆ. ಸೆಕೆಂಡ್ ಒನ್, ಸ್ವಲ್ಪ ವೆಂಟಿಲೇಟರ್ ಗಾಳಿ ಆಡೋ ತರ ಇರ್ಬೇಕು ಸಾಧ್ಯವಾದಷ್ಟು. ತುಂಬಾ ಗಾಳಿ ಆಡದೆ ಕೋಣೆಗೆ ಹಾಕಿದ್ರು ಕೂಡ ಸಮಸ್ಯೆಗಳಾಗುತ್ತೆ ಫ್ರಿಡ್ಜ್ಗಳಿಗೆ. ಅದರಲ್ಲೂ ಹೊಸ ಫ್ರಿಡ್ಜ್ಗಳಿಗೆ ಅಷ್ಟೊಂದು ಸಮಸ್ಯೆಗಳು ಬರೋದಿಲ್ಲ. ಯಾರು ಹಳೆ ಫ್ರಿಡ್ಜ್ಗಳು ಯೂಸ್ ಮಾಡ್ತಿದ್ರ ಒಂದ್ಸತಿ ಸರ್ವಿಸ್ ನ ಮಾಡಿಸಿ ಏನ್ ತೊಂದರೆ ಆಗೋದಿಲ್ಲ. ಅದ್ರ ಜೊತೆಗೆ ನಾವು ಓವರ್ಲೋಡ್ ನ ಕೊಡಬಾರ್ದು ಫ್ರಿಡ್ಜ್ಗಳಿಗೆ, ಎಷ್ಟು ಅದಕ್ಕೆ ಕೆಪಾಸಿಟಿ ಇದೆಯೋ ಅಷ್ಟನ್ನೇ ಮೇಂಟೈನ್ ಮಾಡಿದ್ರೆ ಒಳ್ಳೇದು. ಮತ್ತೆ ನಮ್ಮ ವೆದರ್ಗಳು ಚೇಂಜಸ್ ಆದಾಗ ಸಾಧ್ಯವಾದಷ್ಟು ಟ್ರೈ ಮಾಡಿ, ಮೀಡಿಯಂ ಅಲ್ಲಿ ಇಟ್ಟಿರ್ತೀವಿ ಕಾಮನ್ ಆಗಿ, ಹೈ ಲೋನ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ತುಂಬಾ ಓವರ್ ಹೀಟ್ ಆಗ್ತಾ ಇದೆ ಅಂದಾಗ ಅದನ್ನ ಒಂದ್ಸರಿ ಚೆಕ್ ಮಾಡಿಸಿ. ತುಂಬಾ ಓವರ್ ಹೀಟ್ ಆಗ್ಬಾರ್ದು ಆಕ್ಚುಲಿ, ಒಂದು ಮ್ಯಾಕ್ಸಿಮಮ್ ಲೆವೆಲ್ ಇರುತ್ತೆ ಅಷ್ಟು ಮಾತ್ರನೇ ಆಗ್ಬೇಕಾಗುತ್ತೆ. ಇನ್ನೊಂದು ವಿಚಾರ ಏನಂತಂದ್ರೆ ಫ್ರಿಡ್ಜ್ ನ ಕಾಮನ್ ಆಗಿ ನಾವ್ ಯಾರು ಕೂಡ ಈಗ ವಾಷಿಂಗ್ ಮಿಷಿನ್ ಆಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲಾನು ಕೂಡ ಎಷ್ಟಿಗೆ ಬೇಕೋ ಅಷ್ಟು ಬಳಸಿ ಆಫ್ ಮಾಡ್ಕೊಬಿಡ್ತೀವಿ. ಬಟ್ ಫ್ರಿಡ್ಜ್ 24x7 ಅದು ಪವರ್ ಸಪ್ಲೈ ಆಗ್ತಾನೆ ಇರುತ್ತೆ, ಆನಲ್ಲೇ ಇರುತ್ತೆ. ಸೊ ಹಾಗಾಗಿ ಎವ್ರಿ ಟೈಮ್ ರನ್ನಿಂಗ್ ಅಲ್ಲಿ ಇರುತ್ತೆ. ಸೊ ತುಂಬಾ ಹಳೆ ಫ್ರಿಡ್ಜ್ಗಳು ತಗೊಂಡಿದ್ದು ಅಥವಾ ಸೆಕೆಂಡ್ ಫ್ರಿಡ್ಜ್ಗಳನ್ನ ತಗೊಂಡಿರ್ತೀರಾ ಅಂತಂದಾಗ ಈ ಮುನ್ನೆಚ್ಚರಿಕಾ ಕ್ರಮಗಳನ್ನ ನೀವು ಬಳಸಿದ್ರೆ ಒಳ್ಳೇದು.
ನೋಡಿ, ಈ ಇಮೇಜ್ ಅಲ್ಲಿ ಇದೆಯಲ್ಲ, ಈ ತರ ಫೈರ್ ಡಿಟೆಕ್ಟರ್ ಕೂಡ ಸಿಗುತ್ತೆ ಆನ್ಲೈನ್ ಅಲ್ಲಿ, ಅಮೆಜಾನ್ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ. ಇದು ನಿಮಗೆ 500 ರುಪೀಸ್ ಇಂದನೇ ಶುರುವಾಗುತ್ತೆ. ಇದನ್ನು ಕೂಡ ತರಿಸಿಟ್ಕೊಂಡ್ರು ಕೂಡ ಏನ್ ತೊಂದರೆ ಇಲ್ಲ, ಒಳ್ಳೇದೇನೆ.
ಇದು ಯಾಕೆ ಅಂದ್ರೆ ನಾವು ಅದು ಅನಾಹುತ ಆಗಕ್ಕೂ ಮುಂಚೆ ಕೆಲವೊಂದು ಕ್ರಮಗಳನ್ನ ನಾವು ಎಷ್ಟಾಗುತ್ತೆ ಅಷ್ಟನ್ನ ತಗೊಂಡ್ರೆ ಈ ತರದ ಅನಾಹುತಗಳು ಯಾವ್ದು ಆಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮೂಲಕ ನಿಮ್ಗೆ ಒಂದಷ್ಟು ಮಾಹಿತಿನ ನಾನು ಫ್ರಿಡ್ಜ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಧನ್ಯವಾದಗಳು.